ಇದು ವಿಡಿಯೋ.
ನಾವು ಹಿರೇಕೆರೂರು ತಾಲೂಕು
ಮಾಸೂರು.
ಮಾಸೂರು ಗ್ರಾಮದಲ್ಲಿದ್ದೀವಿ. ಮಾಸೂರ್ನು ತಾಲೂಕು ಆಗತ್ತಲ್ಲ,
ಇಲ್ಲ ಇಲ್ಲ, ರಟ್ಟೆಹಳ್ಳಿ ತಾಲೂಕು ಆಗೈತೆ.
ರೊಟ್ಟಿ
ರಟ್ಟೆಹಳ್ಳಿ ತಾಲೂಕು.
ಹ್ಞೂ.
ಇಲ್ಲಿ ನಮ್ಮ ರೈತರಿದ್ದಾರೆ, ಅನಿಲ್ ಕುಮಾರ್ ಅಂತ.
ಅನಿಲ್ ಕುಮಾರ್.
ಅವರು ASNL India Private Limited only organic products, ಬೇರೆ ಏನೂ ಯೂಸ್ ಮಾಡಿಲ್ಲ ಶುಂಠಿಗೆ. ASNL ಬಿಟ್ಟರೆ ಬೇರೆ ಯಾವ ಪ್ರಾಡಕ್ಟನ್ನು ಯೂಸ್ ಮಾಡಿಲ್ಲ. ಇದು ಪ್ಯೂರ್ಲಿ ಆರ್ಗ್ಯಾನಿಕ್ ಶುಂಠಿ ಐತಿ ಇದು. ಸರ್, ಇದು ಎಷ್ಟು ತಿಂಗಳದೈತ್ರಿ ಈಗ?
ಈಗ 6 ತಿಂಗಳು
8 ತಿಂಗಳು, 8 ತಿಂಗಳು ಆಗಿದೆ.
8 ತಿಂಗಳು.
ಆಗಿಲ್ಲ ಆಗಿಲ್ಲ ಸರ. March 9,
March 9.
April, June, July, August, September, ಇದು ಅಕ್ಟೋಬರ್ 9ನೇ ತಾರೀಕಿಗೆ 7 ತಿಂಗಳು ಕಂಪ್ಲೀಟ್.
April, May. ಹ್ಞೂ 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 ಕಂಪ್ಲೀಟ್ ಆಗತ್ತೆ.
ಕಂಪ್ಲೀಟ್ 8ನೇ ತಿಂಗಳು ಚಾಲೂ ಆಗುತ್ತೆ.
ಹ್ಞೂ ರೀ.
ಏನು ರೀ, ಇದು ನಾನು 3ನೇ ತಿಂಗಳದೊಳಗೂ ಶೂಟಿಂಗ್ ಮಾಡ್ಕೊಂತ ಹೋಗಿದ್ದೆ.
ಹೌದು.
ಅವಾಗೂ ಏನು ಕೆಮಿಕಲ್ ಯೂಸ್ ಮಾಡಿದ್ದಿಲ್ಲ ನೀವು.
ಇಲ್ರಿ ಇಲ್ರಿ, ಒಟ್ಟ ಮಾಡಿಲ್ಲ ಸರ್ ನಾವು.
ಇಷ್ಟು ಒಟ್ಟ ಕೆಮಿಕಲ್ ಯೂಸ್ ಇಲ್ಲ ಇದಕ್ಕೆ, ಬರೀ ಆರ್ಗ್ಯಾನಿಕ್
ರಾಸಾಯನಿಕ ಗೊಬ್ಬರ ಅಷ್ಟ ಬಿಟ್ರೆ ನಾವು ಹುಳಕ್ಕೆ ಸತೇನ ನಾವು ಔಷಧಿ ಮಾಡ್ಕೊಂಡು ನೋಡೋದು ನಾವು.
ರಾಸಾಯನಿಕ ಗೊಬ್ಬರ ಅಷ್ಟೇ ಕೊಟ್ರಿ, ಮೇಲೆ ಹೊಡೆದಿರಿ, ಯಾವುದೇ ಕೆಮಿಕಲ್
ಹ್ಞೂ. ಇನ್ನೇನು ಹುಳ ಬೆಳೆ ತಿನ್ನಬಾರ್ದಂತ ಚೆಂಡಿನ ಹೂವು, ಬೆಂಡೆ ಗಿಡ, ಹುಳ ಅವಾಯ್ಡ್ ಮಾಡಕ್ಕೆ.
ಅವಾಯ್ಡ್ ಮಾಡಕ್ಕೆ ನೀವು ಹಾಕಿರಿ.
ಹ್ಞೂ.
ಏನು ರೀ, ಈಗ ಇದು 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 8 ತಿಂಗಳದ್ದು ಐತಲ್ರಿ, ಇದು ಕಂಪ್ಲೀಟ್ ಬಂದೈತೆ ನಿಮಗೆ.
ಬೆಂಡೆ ಗಿಡ ಹೂವು ಹಾಕೀವಿ. ಹ್ಞೂ
7 ತಿಂಗಳು ಮುಗೀತಿ.
ಹ್ಞೂ.
ಏನು ರೀ, ಯಾವ ಟೈಪ್ ಹೋಗ್ಬಿಟ್ಟೈತೆ ನೋಡ್ರಿ.
ಪೂರ್ತಿ ಮಡ್ಯಾಗ ಅಡ್ಡಾಡಕ ಆಗವಲ್ ಸರ, ಗಡ್ಡೆ ಎಲ್ಲ ಹೊರ ಬಂದದ್ದು.
ಹ್ಞೂ ರೀ, ಹ್ಞೂ ರೀ. ಇನ್ನೊಂದೇನು ನಿಮ್ಮ ಬೆಡ್ ಸಣ್ಣ ಆಗ್ಯಾವು,
ಹೌದು.
ಹೌದು,
ಭಾಳ ಸಣ್ಣ ಅದ್ರಿ ಬೆಡ್. ಏನು ರೀ, ಈ ಟೈಪ್ ನಿಮ್ಗೆ ಇದಾಗೈತೆ. ಹೌದ್ರಿ?
ಹ್ಞೂ.
ಈಗ ಇದು ನೀವು ಮಾಡಿದ್ದು ಎಷ್ಟ್ರಿ? ಅರ್ಧ ಎಕರೆ ಐತಲ್ಲ,
ಅಲ್ಲ 10 ಗುಂಟೆ
ಒಂದು 12 ಗುಂಟೆ ಆಯ್ತು.
12 ಗುಂಟೆ ಐತಿ. 12 ಗುಂಟೆಗೆ ನೀವು ಈಗ ಇಲ್ಲಿ ನಾವು ತೆಗೆದೀವಿ. ನೀವು ಕೊಳೆ ರೋಗ ಅಂತಂದ್ರೆ ಕೊಳೆ ರೋಗ ಅಲ್ಲ ಅದು, ಆ್ಯಕ್ಚುಲಿ ಈ ಟೈಪ್ ಬಂದೈತೆ. ಒಂದು ಗಡ್ಡೆ ಮಿನಿಮಮ್ ಎಷ್ಟು 3 kg ಬರ್ಬೋದು
2.5-3 kg ಲೆಕ್ಕಕ್ಕೆ ಐತ್ರಿ. ಅಂದ್ರ ಒಟ್ಟ ಕೆಮಿಕಲ್ ಯೂಸ್ ಮಾಡಿಲ್ರಿ, ಆರ್ಗ್ಯಾನಿಕ್ಲಿ ಪ್ಯೂರ್ಲಿ ಆರ್ಗ್ಯಾನಿಕ್ಲಿ ಯೂಸ್ ಬೆಳೆದಿರೋಂಥದ್ರಿ.
ಕೆಮಿಕಲ್. ಇದೈತೆ. ಈಗ ನಿಮ್ಗೆ ASNL product ನಿಮ್ಗೆ ಹೆಂಗೆ ಅನ್ಸಿದಾವೆ ಸರ್ ಈಗ?
ಚೆನ್ನಾಗಿ ಅನ್ಸುತ್ತೆ ಸರ. ನಮಗೆ ಏನೂ ಅನುಭವ ಇಲ್ರಿ, ಇದ ವರ್ಷ ಅಲ್ರಿ. ಆಯ್ತು.
ಫಸ್ಟ್ ಇಯರ್ ಸರ್ ಶುಂಠಿ ಹಾಕಿರೋದು.
ಫಸ್ಟ್ ಇಯರ್ ನೀವು
ಇದ್ರ ಬಗ್ಗೆ ಏನು ಅನುಭವ ಇಲ್ಲ. ಒಂದು ರೋಗ ಬಂದೈತಿ ಅಂದ್ರೆ ನಮ್ಮ ಸಸಿನ ಕರಿಬೇಕು ರೀ ನಾವು. ಹ್ಞೂ.
ಈ ಸರ್ವಿಸ್ ಚಲೋ ಕೊಟ್ರ ಹಂಗ.
ಇದು ಏನು ಐತಿ ಸರ್ವಿಸ್ ಐತಿ. ಈಗ ಯಾಕ ಭಾಳ ಕಾಡ್ಸಾಕತ್ತಾನ.
ಅಂದ್ರ ಕಾಡ್ಸೋದಂತಂದ್ರ ಸರ ನಮ್ ಪ್ಲಾಂಟ್ ನಮಗ್ ಗ್ಯಾರಂಟಿ ಐತ್ರಿ. ಯಾಕಂದ್ರ ಕೊಳೆ ರೋಗ ಇಲ್ಲ ಅಂತಂದ್ರ ನಮಗ್ ಕನ್ಸಿಡರ್ ಐತ್ರಿ.
ಮೊದಲೆಲ್ಲ
ಕೊಳೆ ರೋಗದವ್ರು ಮೇಲ ಮೇಲ ಫೋನ್ ಬರ್ತಾ ಇದ್ವಿ. ಹಾಗಾಗಿ ನಾವೇನ್ ಮಾಡಿದ್ವಿ, ನಮ್ ಪ್ಲಾಂಟಿಗೆ ಏನ್ ಬೇಕೋ ಅದನ್ನ ಕೊಡೋದ್ರಿ. ಅದ್ ಮತ್ ನಾವ್ ಬೇರೆ ಕಡೆ ಈ ಫಾರ್ಮರ್ಸ್ ಮೇಲೆ ಹೋಗಿಲ್ಲ.
ಈ ಟೈಪ್ ನೋಡ್ರಿ, ಹೂ ಯಾವ ಟೈಪ್ ಬಂದವು ನೋಡ್ರಿ. ಮುಗ್ದೈತಿ complete
Total clear sir.
Clear.
ಮೂರನೇ ತಿಂಗಳದಾಗ ಒಂದು ಶೂಟಿಂಗ್ ಇತ್ತು ನಿಮ್ದು, ನಾವು ಮಾಡ್ಕೊಂಡೋಗಿದ್ದೀವಿ.
ಹ್ಞೂ ಹ್ಞೂ
ಈಗ ತೆಗಿಯೋ ಹೊತ್ನಾಗ ಕಂಪ್ಲೀಟ್ ನಿಮಗೆ 8 ತಿಂಗಳ ಸರ್ವಿಸ್ ಸಿಕ್ಕೈತಿ ASNL.
ಹೌದು.
ಹೌದ್ರಿ?
ಹ್ಞೂ
100% ಸ್ಯಾಟಿಸ್ಫ್ಯಾಕ್ಷನ್ ಇದೆ ರೀ, ತೃಪ್ತಿ ಐತಿ ನಿಮಗೆ.
ಆಯ್ತು ರೀ. ಹ್ಞೂ
ನಾವು ಬೆಳೆದೀವಪ್ಪ, ಅರ್ಕ ಯೂಸ್ ಮಾಡಿರಿ, ಗ್ರೋರಿಚ್ ಯೂಸ್ ಮಾಡಿರಿ, ಪವರ್
ಹ್ಞೂ
ಸರ ಇನ್ನು ಅರ್ಕ ಕೊಟ್ಟಿಲ್ರಿ ನಾನು ಇದಕ್ಕ.
ಯೂಸ್ ಮಾಡಿರಿ. ಹ್ಞೂ,
ಕೊಳೆ ರೋಗದ ಮೇಲೆ ಅರ್ಕನ ಕೊಟ್ಟಿಲ್ಲ, ಬರೇ ಇದನ್ನ ಮಾಡಿರೋದು, ಬರೇ ಟಾನಿಕ್ ಅಷ್ಟೇ ಯೂಸ್ ಮಾಡಿರೋದ್ರಿ.
ಕೊಳೆ ಬಂದಿಲ್ಲ, ಬರೀ ಟಾನಿಕ್ ಯೂಸ್ ಮಾಡಿ.
ಅರ್ಕ ನಾನು ಯಾಕೆ ಕೊಟ್ಟಿಲ್ಲ ಅಂತಂದ್ರಿ, ಇಲ್ಲಿ ಕೊಳೆ ರೋಗ ಇಲ್ಲ, ನಾ ಕೊಡೋ ಅಂತದ್ ಏನೈತಿ?
ಹ್ಞೂ ಹ್ಞೂ ಹ್ಞೂ
ಓಕೆ ಸರ, ಓನ್ಲಿ ಪ್ಯೂರ್ಲಿ ಆರ್ಗ್ಯಾನಿಕ್ನೇ ಮಾಡೋದು.
ಈಗ ಇದಕ್ಕೆ ಗ್ರೋರಿಚ್, ಗ್ರೋವಿನ್, ಪವರ್.
ಹ್ಞೂ ರೀ. ಇವಾಗ ಒಟ್ಟು ನಮ್ಮ ಶಶಿ ಯಾವ ಕೊಟ್ಟಾನ ನೋಡ್ರಿ, ನಾವು ಹೆಸರು ನೋಡಕ್ಕೆ ಹೋಗಿಲ್ಲ.
ಅವರಿ ಫಸ್ಟ್ ಒಂದ್ಸರಿ ಮಾತ್ರ ಕೃಷಿಕ ಕೊಟ್ಟಿದ್ರಿ.
ನಾ ಬಂದಾಗ ಪವರ್ ನಾವೇ ಕೊಟ್ಟಿದ್ದೀವಿ, ಪವರ್ ನಾವೇ ಕೊಟ್ಟಿದ್ದೀವಿ.
ಹ್ಞೂ ರೀ. ಹ್ಞೂ
ಏನ್ರಿ ಹೈಟ್ ಅದೆಲ್ಲ ಚಲೋ ಬಂದೈತಿ. ಇನ್ನು ತೂಕ ನೀವು ಮಾಡಿದ್ದು ಇಳುವರಿ 10 ಗುಂಟೆಗೆ ಎಷ್ಟು ಬರೋದು ನೀವು ಹೇಳ್ರಿ ನಮಗೆ.
ಹಾಂ, ಹೇಳ್ತೇನೆ ರೀ, ಅವಾಗ ಹೇಳ್ತೇನೆ.
ಹಾಂ ಹೇಳ್ರಿ. ಇದನ್ನು ತೊಗೊಂಡು ನೀವೀಗ ಮತ್ತೊಂದು ಎಕರೆ ಮಾಡೋರಲ್ಲ, 1 ಎಕರೆ ಆಗುತ್ತೆ.
ಹ್ಞೂ ರೀ, ಕೆಳಗಡೆ ಮಾಡೋದು.
Okay sir, thank you. ಈಗ ಇದೇನು ಕೊಳೆಯಲ್ಲ, ನೀವು ಮುಚ್ಚಿದ್ದು ಇದ್ರೊಳಗೆ ಬೀಜ ಐತಿ, ಅಲ್ಲೇ ಐತಿ ನೋಡ್ರಿ,
ಹ್ಞೂ
ಇವಾಗ ಸರ
ಅಲ್ಲೇ ಐತಿ, ಅವ್ರ ಕೈಯಾಗ ಐತಿ, ಇಲ್ಲಿ ತೆಗ್ದಿದ್ದದು.
ಹ್ಞೂ
ಏನ್ರಿ ಏನು ಇಲ್ಲೇ ಐತಿ ಏನ್ರಿ.
ಲಾಸ್ಟ್
ನೀರು ಕೊಡ್ರಿ, ನಿಮ್ಮ ನೀರು ಹ್ಞೂ
ನೀರು ಹೊಡಿತೇನೆ ರೀ, ನೀರು ಹೊಡಿತೇನೆ.
ಇವಾಗ ಒಂದ್ ಟೈಮ್ ಏನೈತಲ್ಲ ಸರ, ಅರ್ಕ ಕೊಡ್ಬೇಕ್ರಿ ಇದಕ್ಕ.
ಹ್ಞೂ ಹ್ಞೂ ಅದು ನೀವೇನು ಕೊಡಿಸ್ತೀರ ಕೊಡಿಸ್ರಿ.
ಹಾ, ಇವಾಗ ಲಾಸ್ಟ್ ಫೈನಲ್ ಸ್ಟೇಜಲ್ಲಿ ಐತಲ್ರಿ, ಅರ್ಕ ಕೊಟ್ಬಿಟ್ರ ಕ್ಲಿಯರ್ ಆಗಿ ಗಡ್ಡಿನೂ ಸತ ಹೆಲ್ದಿ ಇರ್ತೈತ್ರಿ.
ಹ್ಞೂ ಹ್ಞೂ
ಯಾವುದೇ ಡೆಫಿಷಿಯನ್ಸಿ ಬಂದ್ರು ಸತ ಮುಂದಕ್ಕೆ ಹೋಗಲ್ರಿ, ಅಲ್ಲೇ ಅವ್ರನ್ನ ಆಗ್ತೈತ್ರಿ.
ಹ್ಞೂ ಹ್ಞೂ
ಯಾಕಂದ್ರ ಅವ್ರಿಗೂ ಸತ ನೆಮ್ಮದಿ ಆಗ್ಬೇಕ್ರಿ.
ಹ್ಞೂ
ಕೊಳೆ ರೋಗಕ್ಕೆ ನಾನು ಔಷಧಿನ ಮಾಡಿಲ್ಲ ಅಂತಂದು ತಿಳ್ಕೊಬಾರ್ದ್ರಿ ಅವರು.
ಹ್ಞೂ
ಲಾಸ್ಟ್ ಒಂದ್ ಸ್ಟೇಜಿಗೆ ಕೊಟ್ಟಾನೆ, ಯಾಕಂದ್ರೆ ನೆಕ್ಸ್ಟ್ ಬೀಜ ಇಡೋರ್ ಅದಾರಲ್ರಿ, ಹಾಗಾಗಿ.
Okay, thank you sir.